ನಮಸ್ತೆ ಕರುನಾಡಿಗೆ, welcome back to our YouTube channel Karunada Fast Samachara. ದೇಶದ ರೈತರ ಒಟ್ಟು 31,000 ಕೋಟಿ ರೂಪಾಯಿ ಬೆಳೆ ಸಾಲ ಮನ್ನಾಗಲಿದೆ. ಹೌದು, ನೀವು ಕೇಳಿರೋದು ನಿಜ. ದೇಶದ ರೈತರ 31,000 ಕೋಟಿ ರೂಪಾಯಿ ಬೆಳೆ ಸಾಲ ಮನ್ನಾಗಲಿದೆ. ಭಾರತದಲ್ಲಿನ ರೈತರು ಕೃಷಿಯಿಂದ ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಅದನ್ನು ಬೆಳೆಸುವುದು ಅಷ್ಟು ಸುಲಭವಲ್ಲ ಮತ್ತು ಕಷ್ಟಪಟ್ಟು ಬೆಳೆದ ಭತ್ತ ಮಾತ್ರ ಫಸಲು ನೀಡುತ್ತದೆ. ಆದರೆ ರೈತರು ತಮ್ಮ ಕೃಷಿಯಿಂದ ಯಾವಾಗಲೂ ಲಾಭ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಮಾರುಕಟ್ಟೆಯಲ್ಲಿ ಬೆಲೆಗೆ ತಕ್ಕಂತೆ ಬೆಲೆಗಳು ಹೆಚ್ಚಾಗುತ್ತಲೇ ಇರುತ್ತವೆ. ರೈತರು ತಮ್ಮ ಕೃಷಿ ಚಟುವಟಿಕೆಗಳಿಗೆ ಮತ್ತು ಕೃಷಿ ಅಗತ್ಯಗಳಿಗಾಗಿ ಬ್ಯಾಂಕ್ ಸಾಲವನ್ನು ತೆಗೆದುಕೊಳ್ಳುತ್ತಾರೆ. ಇದನ್ನು ಇತ್ಯರ್ಥಪಡಿಸುವುದು ರೈತರಿಗೆ ಕಷ್ಟವಾಗಿದೆ. ಇದೀಗ ತೆಲಂಗಾಣ ಸರ್ಕಾರ ಅಲ್ಲಿನ ರೈತರಿಗೆ ಗುಡ್ ನ್ಯೂಸ್ ನೀಡಿದ್ದು, ಬೆಳೆ ಸಾಲ ಮನ್ನಾ ಮಾಡಲು ಮುಂದಾಗಿದೆ. ಡಿಸೆಂಬರ್ 12, 2018ರಿಂದ ಡಿಸೆಂಬರ್ 9, 2023ರವರೆಗೆ ಎಲ್ಲ ರೈತರ ಬೆಳೆ ಸಾಲ ರೂಪಾಯಿ 2 ಲಕ್ಷ sala manna, ಅಂದರೆ ಬೆಳೆ ಸಾಲ ಮನ್ನಾ ಆಗಲಿದೆ. ಅಲ್ಲಿನ ರೈತರಲ್ಲಿ ಸಂತಸ ಮೂಡಿಸಿದೆ. ರಾಜ್ಯ ಸಚಿವರ ವಲಯದಲ್ಲಿ ನಡೆದ ಸಂಪುಟ ಸಚಿವ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ ಮುಖ್ಯಮಂತ್ರಿ ಎ ರೇವಂತ್ ರೆಡ್ಡಿ ಅವರು. ರೈತರ ಬೆಳೆ ಸಾಲ ಮನ್ನಾ ಆಗೋದಕ್ಕೆ ಸುಮಾರು 31,000 ಕೋಟಿ ರೂಪಾಯಿ ಹಣದ ಅವಶ್ಯಕತೆ ಇದೆ ಎಂದು ಹೇಳಿದರು. ಮತ್ತು ರೈತರಿಗೆ 2 ಲಕ್ಷದಂತೆ 31,000 ಕೋಟಿ ರೂಪಾಯಿ ಬರಲಿದೆ ಮತ್ತು 31 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡುತ್ತೇನೆ ಎಂದರು. ಇಲ್ಲಿನ ಹಿಂದಿನ ಬಿಆರ್ಎಸ್ ಸರ್ಕಾರ ಈಗಾಗಲೇ 16,000 ಕೋಟಿ ರೂಪಾಯಿ ಮತ್ತು ಅದರ ರೂಪಾಯಿ 12,000 ಕೋಟಿ ಬೆಳೆ ಸಾಲವನ್ನು ಎರಡನೇ ಅವಧಿಯಲ್ಲಿ ಮನ್ನಾ ಮಾಡಿದೆ. ಅದೇ ರೀತಿ ಜಾರ್ಖಂಡ್ ಸರ್ಕಾರವು ರೂಪಾಯಿ 50,000ದವರೆಗಿನ ಬೆಳೆ ಸಾಲ ಮನ್ನಾ ಮಾಡಿದೆ. ಅದೇ ರೀತಿಯಲ್ಲಿ ಈಗ karnataka ದ ರೈತರು ಅಪಾರ ನಷ್ಟ ಅನುಭವಿಸಿದ್ದು, ಬೆಳೆ ಸಾಲ ಮನ್ನಾ ಆಗುವ ಸಾಧ್ಯತೆ ಇದೆ. ಆದರೆ ಸರ್ಕಾರ ಈ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇಲ್ಲಿನ ರೈತರು ಕಾಯುತ್ತಿದ್ದಾರೆ. ಧನ್ಯವಾದಗಳು.